ಅವರ್ಗ್ರಾಮ್ ಗ್ರೂಪ್ ಫಾರ್ ಮೋರ್ ಇನ್ಫರ್ಮೇಷನ್ ಮೊಬೈಲ್ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ ಧನ್ಯವಾದಗಳು ಕಣತ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ ಇವತ್ತೊಂದು ಮತ್ತು ನಾನು ಮತ್ತೊಂದು ಜಿಶೇಷನ್ನ ಕ್ಲಾಸ್ ತರ್ಟೀನ್ ಮಾಡೋಕ್ಕೆ ಬಂದಿದ್ದೀನಿ ತರ್ಟೀನಲ್ಲಿ ಒಂದು ಚಿಕ್ಕ ಸೆಟ್ಟಿಂಗ್ ತೋರಿಸ್ಕೊಡ್ತೀನಿ ಅದು ಯಾವ ಸೆಟ್ಟಿಂಗ್ ಅಂತ ನಾನು ಜಿಶೋ ಓಪನ್ ಮಾಡ್ತೀನಿ ಸ್ವೈಪ್ ಡೌನ್ ರೈಟ್ ಮಾಡೋ ಮೂಲಕ ಅಲ್ಲಿವರೆಗೂ ನಮ್ಮ ಚಾನಲ್ನ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ ಅಲ್ಲಿವರೆಗೂ ಲೈಕ್ ಮಾಡ್ತಾ ಬನ್ನಿ ನಾನು ಓಪನ್ ಮಾಡ್ತಾ ಇದ್ದೀನಿ ಜೀಶ್ ಫ್ರೆಂಡ್ಸ್ ನನ್ನ ಹತ್ರ ಮೊದಲೇ ರೀಡಿಂಗ್ ಸೆಟ್ಟಿಂಗ್ ಓಪನ್ ಆಗಿದೆ ಹಾಗಾಗಿ ನಾನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ ಫಸ್ಟು ಇದರಲ್ಲಿ ಎಷ್ಟು ಆಪ್ಷನ್ ಇದೆ ಅಂತ ನೋಡ್ಕೊಬರೋಣ Allow read the index of the currently focused list item while scrolling the list unchecked not available. Read the list items index unchecked controls whether the index of the currently focused list item is read while navigating the list. Read list display range while scrolling unchecked controls whether the visual display range of the list is read automatically when scrolling commands are used. Read all visible content of the list when scrolling. Keep list reading settings. So to options it friends? ನಾನು ಒಂದೊಂದೇ ತೋರಿಸ್ತಾ ಹೋಗಿದ್ದೀನಿ ಸೊ ಈ ಮೊದಲನೇ ಆಪ್ಷನ್ ಏನಂದರೆ ನೀವು ಸ್ಕ್ರೋಲಿಂಗ್ ಮಾಡ್ತಿರುವಾಗ ಅಥವಾ ಸ್ವೈಪ್ ಮಾಡ್ತಿರುವಾಗ ಅಲ್ಲಿ ಬರುವಂಥ ಆಪ್ಷನ್ಸ್ನ ಮಾತ್ರ ನಿಮಗೆ ಡಿಸ್ಪ್ಲೇ ಮೇಲೆ ತೋರಿಸುತ್ತೆ ಈ ಆಪ್ಷನ್ ಚೆಕ್ ಮಾಡ್ಕೊಂಡ್ರೆ ಈ ಆಪ್ಷನ್ ಅನ್ ಚೆಕ್ ಆಗಿದೆ ಈ ಮೂರನೇ ಆಪ್ಷನ್ ಏನಂದ್ರೆ ಒಂದನೇ ಆಪ್ಷನ್ ತೋರಿಸಿದೀನಿ ಎರಡನೇ ಆಪ್ಷನ್ ಅನ್ ಡಿಸೇಬಲ್ ಆಗಿದೆ ಮೂರನೇ ಆಪ್ಷನ್ ಏನಂದ್ರೆ ನೀವು <laughs> read the list item's index ನೀವು ಸ್ಕ್ರೋಲ್ ಮಾಡಿ ಎಲ್ಲಾದರೂ ಸ್ಟಾಪ್ ಮಾಡಿರ್ತೀರಾ ಎಲ್ಲೇ ಆಗಲಿ ರೀಡಿಂಗ್ ಮಾಡಲಿ ಇನ್ಸ್ಟಾಗ್ರಾಮ್ ಆಗಲಿ ವಾಟ್ಸಪ್ಪಲ್ಲಾಗಲಿ ಎಲ್ಲೇ ಆಗಲಿ ಆ ಸ್ಟಾಪ್ ಮಾಡಿರುವಂಥ ಪ್ಲೇಸಲ್ಲಿ ಯಾವ ಆಪ್ಷನ್ಗಳು ಇರ್ತವೆ ಅಷ್ಟು ಮಾತ್ರ ರೀಡ್ ಮಾಡಿ ತೋರಿಸುತ್ತೆ ಅಂತ ಹೇಳ್ತಾ ಇದೆ

ಇದು ತೋರಿಸ್ತಿದ್ದೀನಿ ನಾನು ಇನ್ನೊಂದ್ಸತಿ ನೀವು ಅಂದರೆ ಕಂಟೆಂಟ್ಗಳನ್ನ ಏನಾದರೂ ರೀಡ್ ಮಾಡ್ತಿರುವಾಗ ಸ್ಕ್ರೋಲ್ ಮಾಡ್ತಿರುವಾಗ ಎಲ್ಲ ಕಂಟೆಂಟ್ಗಳು ಈ ಆಪ್ಷನ್ ಚೆಕ್ ಆಗಿರೋ ಬರೀ ಕಂಟೆಂಟ್ಗಳು ತೋರಿಸಿದೆ ಅಂತ ಹೇಳ್ತಾ

ಈ ಚೆಕ್ ಮಾಡಿಕೊಂಡ್ರೆ ಅಂತ ಹೇಳ್ತಾ ಇದ್ದಾರೆ ಓಕೆ ಫ್ರೆಂಡ್ಸ್ ಥ್ಯಾಂಕ್ ಯು ಇದರಲ್ಲಿ ಜಾಸ್ತಿ ಹೇಳ್ಕೊಳ್ಳುವಂಥ ಮಹತ್ವವಾದಂಥ ಲಿಸ್ಟಲ್ಲಿ ಏನೂ ಇಲ್ಲ ಮುಂದೆ ಚೆನ್ನಾಗಿದೆ ಧನ್ಯವಾದಗಳು ಸ್ನೇಹಿತರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ ಹಾಗಾದರೆ ಮತ್ತೆ ಏಕೆ ತರ ಮಾಡುತ್ತೀರಾ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ಲೈಕ್ ಮಾಡಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ